ಇದ್ರೊಳಗೆ ಇಡ್ತೀನಿ. ಚಲೋದ್ರು. ಇವಾಗ ಚಿಕನ್ ಇವಾಗ market ಗೆ ಬಂದಿದ್ದೀವಿ. ಅದು ಕ್ರ್ಯಾಕ್ ಆಗೈತೆ ನೋಡು, ಕ್ಲೀನಾಗಿ ಲಾಕ್ ಆಗ್ತಾ ಇಲ್ಲ. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ಇವತ್ತು ನಮ್ಮ ಮನೆಯಲ್ಲಿ pitru paksha ಅಮಾವಾಸ್ಯೆ ಹಬ್ಬ ಮಾಡ್ತಾಯಿದ್ದೀವಿ. ಅದಕ್ಕೆ ಇವಾಗ ಒಂಚೂರು ಚಿಕನ್ನು ಮಟನ್ನು ತರೋಣ ಅಂತ ಹೋಗ್ತಾಯಿದ್ದೀನಿ. ನಾನು ನನ್ನ ಅಪ್ಪ ಇಬ್ಬರು ಹೋಗ್ತಾಯಿದ್ದೀವಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಗಾಡಿ ಇಲ್ಲೇ ನಿಲ್ಸ್ಕೊಂಡು ನಾನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಅಪ್ಪ ಅಲ್ಲಿ ಓಡಿಸ್ತವ್ರೆ, ಅಲ್ಲಿ ಮಟನ್ ಓಡಿಸ್ತವ್ರೆ. ಈಗ ಇವಾಗ ನಾನು ಮಟನ್ ತಗೊಂಡು ಮನೆ ಹತ್ರ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ನಮ್ಮ ಅಪ್ಪ ಇಲ್ಲಿ ಚಿಕನ್ ಓಡಿಸ್ತಾ ಇರ್ತಾರಂತೆ. ನಾನು ಇವಾಗ ಮಟನ್ನ ಮನೆ ಹತ್ರ ಕೊಟ್ಟು ಬಂದ್ಬಿಡ್ತೀನಿ. ಈಗ ಮಟನ್ ತಗೊಂಡು ಮನೆ ಹತ್ರ ಬಂದು ಎಲ್ಲಿಡ್ಲಿ ಎಲ್ಲಿಡ್ಲಿ ಮಟನ್ ಇದ್ರೊಳಗೆ ಇಡ್ತೀನಿ. ಇವಾಗ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದ್ವಿ. ಚಲೋದ್ರು. ಕೋಳಿ ಅಂಗಡಿ ಹತ್ರ ಬಂದಿದ್ದೀನಿ. ಅಪ್ಪ ಅಲ್ಲಿ ಕೋಳಿ ಒಳಗಡೆ ಅಪ್ಪ ಕೋಳಿ ಹಾಕ್ಸಿದ್ದಾರೆ. ಇವಾಗ ಕೋಳಿ ಕಟ್ ಮಾಡ್ಸ್ಕೊಂಡು ಸೀದಾ ಮನೆ ಹತ್ರ ಹೋಗ್ಬೇಕು. ಇವಾಗ ಚಿಕನ್ ತಗೊಂಡಿದ್ದಾಯ್ತು, ಈಗ ಮನೆ ಹತ್ರ ಹೋಗೋಣ. ಗೈಸ್, ಇವಾಗ market ಗೆ ಬಂದಿದ್ದೀವಿ. ಹಾಂ, ಅದೇ ಅದು ಕ್ರ್ಯಾಕ್ ಆಗೈತೆ ನೋಡೊಂಚೂರು.
ಬೇರೆ ಇಲ್ವಾ?
ಬೇರೆ ಕೋಳಿ ಅಲ್ಲಿ ಮೇಲೆ ಒಳಗಡೆ.
ಎಲ್ಲ ಕೇಳ್ತೀರ?
market ಒಳಗೆ ಹೋದರೆ ಬರೋದು ಸಿಕ್ಕಾಪಟ್ಟೆ ಕಷ್ಟ. ಇವತ್ತು ಭಾನುವಾರ ಬೇರೆ, ಜನ ಜಾಸ್ತಿ. ಅದಕ್ಕೆ ಇವಾಗ ಒಂಚೂರು ಇದನ್ನು ತಗೊಂತವ್ರೆ, ತಗೊಂಡು ಸೀದಾ ಮನೆ ಹತ್ರ ಹೋಗೋಣ. ಇವಾಗ ಮನೆ ಹತ್ರ ಬಂದು ಚಿಕನ್ ಮತ್ತು ಅಲ್ಲಿ market ಲ್ಲಿ ಸ್ವಲ್ಪ ಐಟಮ್ಗಳು ಬೇಕಿತ್ತಲ್ಲ, ಎಲ್ಲ ತಗೊಂಡು ಮನೆ ಹತ್ರ ಬಂದಿದ್ದೀವಿ.
ನೀರೇನು ಬೇಡ ಅಲ್ಲ, ಹಂಗೆ ಹಾಕ್ಲಾ?
ಒಂಚೂರು ನೀರು ಹಾಕೋ,
ಸಾಕು, ಯಾಕೆ ನೀರು ಐತಲ್ಲ ಅದರಲ್ಲೇ.
ಹಾಲು ಕುಡಿದ್ಬಿಡ ಫಸ್ಟು. ಕ್ಲೀನಾಗಿ ಲಾಕ್ ಆಗ್ತಾ ಇಲ್ಲ. ಇದು ಹಾಕಿದ್ರೂ ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಅಮ್ಮ ಪೂಜೆ ಮಾಡಿಬಿಟ್ಟು ಆಗಲೇ ಮಟನ್ ಹಾಕಿದ್ದಾರೆ. ಇನ್ನು ಚಿಕನ್ ಎಲ್ಲ ಒಳಗಡೆನೆ ಬೇಯಿಸೋಣ, ಮಟನ್ ಮಾತ್ರ ಆಚೆ ಬೇಯಿಸೋಣ. ಏ ಸಿಕ್ಕದೇ ಇಲ್ವಲ್ಲಮ್ಮ. ನೀರು ತಗೊಂಬರಲ್ಲ
ಜಾಗ ಬೇಡ, ಹಾಕ್ತಾರಲ್ಲ ಅಂತ ಮೇಲೆ ಮಸಾಲೆ ಕತ್ತಿ ಅಂತ ಮಸಾಲೆ ಜಾಗ.
ಮಸಾಲೆ.
ಹ್ಞೂ ಸಾಕು ಅನ್ಕೊಂತೀನಿ ಅಲ್ವಾ?
ಹ್ಞೂ ಸಾಕಾ?
ಮಸಾಲೆ ಸಾಕು. ಯಾಕೆ ಹೇಳು? ಹ್ಞೂ, ಕಾಯಿ ಬಿಡ್ತೀವಲ್ಲ
ಹ್ಞೂ ನೀರು ಇನ್ನೊಂಚೂರು ಒಯ್ಬೇಕಾ ನಾವು?
ಸಾರನ್ನು. ಈ ನೀರು ಹಾಕ್ಬೇಕು, ಇದು ನೀರು ಅದರಲ್ಲೇ ಬೇಯ್ತಾ ಇರೋದು. ಇದು ಇಲ್ಲೇವರೆಗೂ ಇಷ್ಟಾದ್ರೆ ಸಾಕು.
ಹ್ಞೂ
ಹ್ಞೂ ಬೇಯಕ್ ಇದು ತಳ ಹಿಡಿಸ್ಬೇಡ. ಇದು ಇವಾಗ ಮಸಾಲೆದು ತಳ ಹಿಡಿದೀವಿ. ಹ್ಞೂ ಹಾಕು ಇಕ್ಕು ಹಂಗೆ. ಇದಕ್ಕೆ ಮೆಣಸಿನ ಪುಡಿ ಹಾಕಿ
ಹಾಂ
ಉಪ್ಪು ತಗೊಬತ್ತೀನಿ.
ಹಾಂ ಉಪ್ಪ
ನೀನು ಕಾಯಿ ಇಲ್ಲ, ಗರಂ ಮಸಾಲೆ ಒಂದು ತಿರುಗಿಸ್ತೀನಿ.
ನಾನು ತಿರುಗಿಸ್ತೀನಿ ಬಿಡು.
ಚಕ್ಕೆ ಲವಂಗ ಏನು ಬೇಡ, ಗರಂ ಮಸಾಲೆ
ತಿರುಗಿಸ್ಬೇಡ ಅಂತ ಐತೆ. ಅದೆಲ್ಲ ತುರಿಯೋದು ಕೊಡು. ಈಗ ಈ ಮೂರು ತೆಂಗಿನಕಾಯಿ ತುರಿಬೇಕು. ತುರಿಯೋಣ ಬನ್ನಿ. ಇವಾಗ ತುರಿಬೇಕು. ಒಂದು ಕಂಪ್ಲೀಟ್ ಆಯಿತು, ಇನ್ನು ಸ್ಟಾರ್ಟ್. ಇವಾಗ ತೆಂಗಿನಕಾಯಿ ತುರಿದಾಯ್ತು ಗೈಸ್. ಈಗೆಲ್ಲ ಬೇಯ್ತಾವೆ. ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಹನ್ನೊಂದು ಗಂಟೆ ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಉಪ್ಪಿಟ್ಟು ಇಲ್ಲೇ ಇಡೋದು ಕಲಶ. ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ ಗೈಸ್. ತೋರಣ ಕಟ್ಟೋಣ ಅಂತ ಮಾವಿನ ಮರ ಹುಡ್ಕೊಂಬಂದಿದ್ದೀವಿ, ಮಾವಿನ ಎಲೆಗೋಸ್ಕರ. ಮಾವಿನ ಎಲೆ, ಮಾವಿನ ಮರನೇ ಸಿಗ್ತಾಯಿಲ್ಲ ನಂಗೆ, ಅವಾಗಿಂದ ಹುಡ್ಕಾಡ್ತಾ ಇದ್ದೀವಿ. ಸಿಕ್ತಾ? ಹಾಂ ಇದೆಯಾ? ಒಂದೇ ಅಲ್ಲೂ ಇಷ್ಟೊತ್ತು ಹುಡ್ಕಾದ್ವಿ, ಸಿಕ್ಕಲಿಲ್ಲ. ಇವಾಗ ನಮ್ಮ ಮಾವ ಹೇಳಿದ್ರು ಅಲ್ಲಿದೆಯಂತೆ. ಬಂದು ಬಂದು ಎಲ್ಲಿ ಹೋಗೋಣ. ಇಲ್ಲಿ ಸಿಕ್ತು ಮರ. ಎಲೆಗಳಿಲ್ಲ, ಅವರು ಕಿತ್ಕೊಂಡು ಹೋಗ್ಬೇಕು. ಇಲ್ಲಿ ಚಿಕ್ಕ ಚಿಕ್ಕ
ಇವಾಗ ಬೆಂಗಳೂರಿಂದ ಇದಾವ ಗಾಡಿಗಳು.
ಹ್ಞೂ ಹ್ಞೂ ಬೇಗ
ಹ್ಞೂ, ಬಾ ಸಾಕು, ಬೇಕಾದಷ್ಟು ಆಯ್ತು ಇದರಲ್ಲೇ.
ಎಷ್ಟೋ ತುಡ್ಕಾಡಾದ್ಮೇಲೆ ಅದು ಒಂದು ಎರಡು ಮೂರು ಮರ ಸಿಕ್ಕು, ಅವು ಚಿಕ್ಕು ಎಲ್ಲ ಕಡ್ದಾಕ್ಬಿಟ್ಟವ್ರೆ. ಅದರಲ್ಲಿ ಸಿಕ್ಕಿದ ಪಕ್ಕಿದ್ನ ಹೋಗ್ತಾ ಇದ್ದೀವಿ. ಗಾಡಿ ಇಲ್ಲೇ ನಿಲ್ಸೋಗಿದ್ದೆ. ಅಲ್ಲೋದ್ಮೇಲೆ ಒಂದು ಮೂರು ನಾಲ್ಕು ಚಿಕ್ಕು ಸಿಕ್ಕಿದ್ವು. ಅವ್ರಾಗೆ ಹಂಗೆ ಹಿಂಗೆ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ, ಸಾಕು ಬಿಡು, ಎಷ್ಟಾದ್ವು ಅಲ್ವಾ?
ಹ್ಞೂ ಹ್ಞೂ.
ಇನ್ನು ಎಲೆ ಹಾಕು.
ಹಾಂ, ಬಂದಿದ್ದ ನೆಂಟರೆಲ್ಲ ಊಟ ಮಾಡಿದ್ರು, ಆಮೇಲೆ ನಾನು ಊಟ ಆಯಿತು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬೈ.